ಹಾಯ್ ಗಾಯ್ಸ್, ನಾವು ನಿಮ್ಮ ಟಾಟಾ ಸಿಲ್ವರ್ ಗಿಡ್ಡಿ. ಈಗ ನಾವು ಎಲ್ಲಿ ಹೊಂಟಿದ್ದೀಪ್ಪ ಅಂದ್ರೆ ಲೋಡಿಂಗ್ ಪಾಯಿಂಟ್ ಹೊಂಟಿದ್ದೀವಿ. ಮುಗಳಖೋಡಕ್ಕೆ ಲೋಡ್ ಮಾಡ್ತೀವಿ, ತೋರಿಸ್ತೀವಿ. ಮುಂದೆ ಹೋಗೋಣ ಬನ್ನಿ.
ಯಾರು ಬಿಟ್ಟು ಹೋಗ್ಯಾರಲ್ಲ, ನಿನ್ನ ಸಾಧನೆ ನೋಡಿ ಮದುವೆ ಆದ ಗಂಡನ್ ಜೋಡಿ ಬದುಕಾಕ ಆಗಿರ್ಬಾರ್ದಕ್ಕೆ ಈಗ ಹಂಗ ಉರ್ಕೋತಿರ್ಬೇಕ ನಿನ್ ನೋಡಿ. ಹಂಗ ಸಾಧನೆ ಮಾಡಿ ತೋರ್ಸ್, ಅದು ಸಾಧನೆ ಅಂದ್ರ ಅದು.
ಈಗ ನಾವು ಲೋಡಿಂಗ್ ಹೊಂಟಿದ್ದೀವಿ. ಲೋಡಿಂಗ್ ಪಾಯಿಂಟ್ ಮುಗಳಖೋಡದಲ್ಲಿದೆ. ಲೋಡಿಂಗ್ ಏನೈತೆ ಅಂದರೆ ಅಲ್ಲಿ ಹೋಗಿ ನಾವು ತೋರಿಸ್ತೀವಿ. ಆಗಾಗ ನಮ್ಮ ಹೊಸ ಹಿಡಿದು ಬರ್ತವೆ, ನೋಡ್ತಾರೆ, ಲೈಕ್ ಕೊಡ್ತೀವಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡೋಣ, ಮುಂದೆ ಬನ್ನಿ. ಬಾಯ್ ಬಾಯ್. ತೋರಿಸ್ತೀನಲ್ಲ.
ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು.
ಜೀವ ಹೂವಾಗಿದೆ.
I love you.
ಹೂವಿನ ಸಂತೆಗೆ ಬಂದಿರೋ ಗಾಳಿಗೆ ನಿನ್ನದೇ ಯೋಚನೆ, ನಿನ್ನದೇ ಯೋಚನೆ.
ಕಣ್ಣಿನ ಅಂಚಿಗೆ ಬಂದಿರೋ.
ಪಂಪಿನ ಹತ್ತಿರ ನಮ್ಮ ಲೋಡಿಂಗ್ ಪಾಯಿಂಟ್ ಇದೆ.
ಇವರು ನಮ್ಮ ಮಾಲಕರು ಹಾಗೂ ಡ್ರೈವರ್ಗಳು.
ಮಾಲಕರು ನಾವೇ, ಡ್ರೈವರು ನಾವೇ.
ಗಿಡ್ಡಿಯವರು.
ಅವರು ಇಲ್ಲವರು.
ಅವರಿಗೆ ಲವರ್ ಇಲ್ಲ. ನಿಮ್ಮ ಹತ್ತಿರ ಯಾರು ಹುಡುಗಿಯರಿದ್ರೆ ಹೇಳಿ, ಅವನ ಮದುವೆ ಮಾಡುತ್ತಿದೆ.
2 ಕಿಲೋಮೀಟ್ರ್ ಕಚ್ಚಾ ರೋಡ್ನಲ್ಲಿ ಬಂದೀವಿ. ಈಗ ಹೈವೇ ಹತ್ತಿದ್ದೀವಿ. ಹೋಗೋಣ, ಲೋಡಿಂಗ್ ಮಾಡೋಣ. ಆಮೇಲೆ ಏನಾಗುತ್ತೆ ಏನಿಲ್ಲ ಅಂತ ನೋಡೋಣ. ಬಾಯ್ ಬಾಯ್. ಇದು ಮುಗಳಖೋಡ ಅಗಸಿಬಾಗಿಲು ಶ್ರೀ ಯಲ್ಲಾಲಿಂಗೇಶ್ವರ.
ಇವರಿಂದ ಮುಗಳಖೋಡ ಕೀರ್ತಿ, ನುಡಿದರು ಎಲ್ಲಾ ಲಿಂಗ ಗಟ್ಟಿ, ಅಚಲೆರಿ ಸಿದ್ಧಿಯ
ಲೋಡಿಂಗ್ ಪಾಯಿಂಟ್ ಇಲ್ಲೇ ಇದೆ ನೋಡಿ.
ಇಲ್ಲೇ ಇದೆ ಅಂತ ಲೋಡಿಂಗ್ ಪಾಯಿಂಟು.
ಈಗ ಲೋಡಿಂಗ್ ಪಾಯಿಂಟ್ ರೀಚ್.
ಈಗ ಲೋಡಿಂಗ್ ಮಾಡಲು ಬಂದಿದ್ದೇವೆ. ಏನಿದೆ ಅಂತ ಲೋಡು
ಈಗ ತೋರಿಸ್ತೀವಿ.
ಬನ್ನಿ ಹೋಗೋಣ. ನೋಡ್ರಿ.
ಲೋಡಿಂಗ್ ಪಾಯಿಂಟ್ಗೆ ತಂದು ತರಬಿದಾಯ್ತು ಗಾಡಿ. ಇನ್ನು ಲೋಡ್ ಮಾಡ್ತಾ ಇದ್ದಾರೆ. ಲೋಡ್ ಮಾಡಿದ ನಂತರ ವಿಡಿಯೋ ನೋಡೋಣ ಮುಂದೇನಾಗುತ್ತೆ ಅಂತ. ಇಲ್ಲೇ ಹಿಂಡಿ ಮೇಲಿದೆ. ಹಿಂಡಿ ಮೇಲಿಂದ ಲೋಡ್ ಆಗುತ್ತೆ ನಮ್ಮ ಅಂಬಾರಿ. ಇಲ್ಲಿಂದ ಗೋಕಾಕ್ಗೆ ಹೋಗಬೇಕು. ನೋಡೋಣ ಏನು ಮಾಡ್ತಾರೆ ಏನು.
ಹ್ಞೂ.
ಲೋಡಿಂಗ್ ಎಲ್ಲ ಮುಕ್ತಾಯ ಆಯಿತು. ಇನ್ನು ಮುಂದಕ್ಕೆ ಹೋಗೋಣ. ನಮ್ಮ ಗಾಡಿ ಸಂಪೂರ್ಣ ಲೋಡ್ ಆಯಿತು. ಇದೇನಪ್ಪ ಅಂದರೆ ಹತ್ತಿ ಹಿಂಡಿಯ ಎಣ್ಣೆ ಇದು. ಇದನ್ನು ಏನು ಮಾಡ್ತಾರಂತ ನಮಗೂ ಗೊತ್ತಿಲ್ಲ, ನೋಡಿ ಕೇಳಬೇಕು. ಮಿಷಿನ್, ಹತ್ತಿಯ ಮಿಷಿನು ಇದರಲ್ಲಿ ರೆಡಿ ಆಗುತ್ತೆ ಎಣ್ಣೆ. ನನ್ನ ಸಣ್ಣ ಅಂಬಾರಿಯ ಡೀಸೆಲ್ ಹಾಕ್ಸೊಂದು ನಮ್ಮ ನಡೆ ಗೋಕಾಕ್, ನಮ್ಮ ಗೋಕಾಕ್ ಫಾಲ್ಸ್ ಕಡೆ ಹೊಂಟಿವಿ.
ತಾರೆಯು ಬಾನಿಗೆ ಚೆನ್ನ, ತಾವರೆಯು ನೀರಿಗೆ ಚೆನ್ನ, ತಾವರೆ ಕೆನ್ನೆಯ ಚೆಲುವೆ ಜೊತೆ ಇರಲು ನಾನು ಚೆನ್ನ.
ಅರಿಶಿನದ ಜೊತೆಯಲ್ಲಿ.
ಇಲ್ಲೇ ಮುಗಳಖೋಡ ಪಂಪ್ ಇದು. ಇಲ್ಲೇ ವರ್ಕ್ ಮಾಡ್ತಿದ್ದೆ ನಾನು ಫಸ್ಟು. ಈಗ ನಮ್ಮ ಅಣ್ಣ ವಿತ್ ನಮ್ಮ ಸಿದ್ದಪ್ಪ ಮಾಮನೂ ಇಲ್ಲೇ ವರ್ಕ್ ಮಾಡ್ತಾರೆ ಅವರು ಪಂಪಿನಲ್ಲಿ. ಮುಗಳಖೋಡ.
ಬಿಡ್ತೀವ್ರಿ. ಹೆಂಗ ಕ್ರಾಸ್ ಆಗ ಸ್ಟೀಮ್ ಕುಡ್ಕೊತ ಹೋಗ್ತೀರಿ ತಲ್ಲ ಇನ್ನು ಮತ್ತೆ.
ಸಾಯಂಕಾಲ ನಾವೀಗ ಲೋಡು ಎಲ್ಲ ಕ್ಲೋಸ್ ಆಗಿ ಹೊಂಟಿದ್ದೀವಿ ಗೋಕಾಕ. ಆಯ್ ರಿಟರ್ನ್ ಗೋಕಾಕ್ ಶಿವ ಅಂತ. ಈಗ ಗುರ್ಲಾಪುರಕ್ಕೆ ಬಂದೀವಿ. ಇನ್ನೂ 34 ಕಿಲೋಮೀಟ್ರ್ ಇದೆ. ಇದು ಗುರ್ಲಾಪುರ ನೋಡ್ರಪ್ಪ. ಯಾರ್ಯಾರು ನೋಡ್ರಿ ಕಮೆಂಟ್ ಹಾಕ್ರಿ. ಓಕೆ. ಇಲ್ಲಿ ನಮ್ಮ ದೋಸ್ತ್ ಬಂದಿದ್ರಿ, ಗಾಡಿ ಒಂದ್ ಜರ ಸೈಡ್ಗೆ ಹಾಕು, ಅವ್ನ ಟ್ಯಾಕ್ಟ್ರ್ ಏನೋ ಹುಡ್ಡಾದು ಮಾಡ್ಸ್ಯಾನಂತ, ಅದು ನೋಡಾಕ ಹೊಂಟೇನ್ರಿ. ನೋಡೋಣ ಬರ್ರಿ, ಹುಡ್ಡ ಅದು ಮಾಡ್ಸ್ಯಾನಂತ, ಹೆಂಗೈತಿ ಹುಡ್ಡ ಬಂಪರ, ಬನ್ನಿ ನೋಡೋಣ. ಇದ ITNAl ಹುಲಿ ನೋಡ್ರಿ, ಸೆಕೆಂಡ್ ನಂಬರ್ ಹುಲಿ.
ಟ್ರ್ಯಾಕ್ಟರ್ ರೋಡಿಗೆ ಸಿಂಗಾರ ಸಿಂಗಾರ, ಮನಿ ಮ್ಯಾಗ ಬರ್ತಾಳ ಬಂಗಾರ ಬಂಗಾರ. ಟ್ರ್ಯಾಕ್ಟರ್ ರೋಡಿಗೆ ಸಿಂಗಾರ, ಮನಿ ಮ್ಯಾಗ ಬರ್ತಾಳ ಬಂಗಾರ. ನನ್ನ ಟೇಪ ಗಿಚಿ ಸೌಂಡ, ಮಾವನ ಎದೆಯಾಗ ಯುದ್ಧ ಕಾಂಡ, ಮಾವನ ಎದೆಯಾಗ ಯುದ್ಧ ಕಾಂಡ.
ಗೋಕಾಕ್ ಇನ್ನೂ 8 ಕಿಲೋಮೀಟ್ರ್ ಉಳಿದಿದೆ. ಈಗ ನಾವು ಗೋಕಾಕ್ ಸಮೀಪ ಇದ್ದೀವಿ.
ಈಗ ಇಲ್ಲೇ ಗೋಕಾಕ್ ಹೊಳಿತೆಗೆ ಬಂದೀವಿ. ಗೋಕಾಕ್ ಹೊಳಿ ನೋಡ್ರಿ ಇದ. ಗೋಕಾಕ್ ಫಾಲ್ಸಿಂದ ಬರುವ ನೀರು ಇದೆ. ಇಲ್ಲಿಂದನ ಹಿಂಗೆ ಹೋಗ್ತೇವೆ ಮುಂದೆ. ಎಲ್ಲ ನೀರಂದರೂ ಪಕ್ಕ ಇಲ್ಲ, ಜರ ತೊಡೆ ಇದೆ ಇಷ್ಟೇ. ಅಲ್ಲಿ ಕಾಣ್ತಿದೆಯಲ್ಲ, ನಾ ಆ ಕಡೆ ಮುಂದ್ಗಡೆ ಹೋದರೆ ಗೋಕಾಕ್ ಫಾಲ್ಸ್. ಇಲ್ಲಿಂದ 6 ಕಿಲೋಮೀಟ್ರ್ ಆಗ್ಬೋದು. ಮಾಲಕ ಫೋನ್ ಹಚ್ಚಿದ್ದೀವಿ ನಾವು, ಈಗ ಬಂದೀವಿ ತಂದೀವಿ. ಮಾಲಕ್ ಹೇಳ್ದ, ಅಲ್ಲಿ ಕಾಟ ಮಾಡಿಸು ನಡಿಯಪ್ಪ, ಕಾಟ ಮಾಡಿಸಿದ ನಂತರ ಗಾಡಿ ಗೋಡೌನ್ಗೆ ಹಾಕೋಕ್ಕೆ ಅಂತಂದರು. ಈಗ ಮಾಲಕ್ ಬರ್ತಾ ಇದ್ದಾರಂತೆ, ನಾವು ಇಲ್ಲಿ ಕಾಟ ಕಡೆ ಗಾಡಿ ಹಾಕ್ತಾ ಇದ್ದೀವಿ. ಸೈಡ್ ಇದೇ ಕಾಟ ಇದೇ ನೋಡಿ, ಇಲ್ಲಿ ಗೋಡೌನ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಗಾಡಿ ಖಾಲಿ ಮಾಡಬೇಕು. ಮಾಲಕ ಮುಂದೆ ಹೋಗಿದ್ದಾನೆ, ಇಲ್ಲೇ ಮುಂದಿದ್ದಾನೆ. ಇದೇ ಗೋಡೌನ್ದಲ್ಲಿ ಗಾಡಿ ಖಾಲಿ ಆಗುತ್ತೆ. ಮುಂದಕ್ಕೆ ನೋಡಬೇಕು ಎಲ್ಲಿ ಹೋಗೋದಾಕತಿ ಏನಂತ ಹೇಳ್ತೀನಿ, ನೋಡೋಣ. ಮುಂದೆ ಬಾಡಿಗೆ ಇದೆಯಾ ಏನಂತ ನೆಕ್ಸ್ಟ್ ಹೇಳ್ತೀನಿ. 2 ವರ್ಷದ ಹಿಂದೆ ಇಲ್ಲಿ ಬಂದಿದ್ದೆ. ಇಲ್ಲಿ ಗೋಡೌನ್ಗೆ ಬಂದು ಇಳ್ಸೋಕೆ ಬಂದೀನಿ, ಮತ್ತು ಈಗ ಬಂದೀವಿ. ಇದನ್ನು ಇಳಿಸಿದ ನಂತರ ಬಿಲ್ ಇಸ್ಕೊಂಡು ನೆಕ್ಸ್ಟ್ ಬಾಡಿಗೆ ಮೂಡಲಗಿ ಟು ಬಸವನ ಬಾಗೇವಾಡಿ ನೋಡೋಣ, ಅಲ್ಲೇ ಲಾಗ್ ಮಾಡ್ತೀವಿ ವಿಡಿಯೋ.
ಕಟ್ಟಿದ ಕನಸ ಎಲ್ಲ ಮೆಟ್ಟಿಗೆ ಹತ್ತಲಿಲ್ಲ, ಎದಿಮ್ಯಾಗ ಏರಿದಿ ಕಲ್ಲ. ನಿನ್ನ ಚಿಂತ್ಯಾಗ ಇರುತ್ತಿನ ಹಗಲೆಲ್ಲ, ನಿನ್ನ ಬಿಟ್ಟರ ಬ್ಯಾರೆ ಚಿಂತಿಲ್ಲ.
ಲೋಡಿಂಗ್ ಎಲ್ಲ ಸಂಪೂರ್ಣ ಕುಲ ಆಯಿತು. ಇನ್ನು ನಮ್ಮದು ಮುಂದಕ್ಕೆ ಹೋಗಬೇಕು. ಮೂಡಲ್ಗಿಯಿಂದ ಬಸವನ ಬಾಗೇವಾಡಿ ನೋಡೋಣ. ಮೂಡಲಗಿ ಏನು ಹೇರೋದಾಕತಿ ಅಲ್ಲಿ ವಿಡಿಯೋ ಮಾಡ್ತೀವಿ. ಸರಿ, ಗಾಡಿ ಲೋಡ್ ಮಾಡೋದು ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ನಾನು ಒಂದು ಜರ ಬಿಜಿ ಇದ್ದೆ. ಗಾಡಿ ಲೋಡ್ ಮಾಡ್ಕೊಂಡು ಮೂಡಲ್ಗಿಂದ ಹೊಂಟಿದ್ದೀವಿ ನಾವು. ಈಗ ಸೈದಾಪುರ್ ಬಂದೀವಿ, ಹಂಗ ಹೊಂಟಿದೀವಿ ಬಸವನ ಬಾಗೇವಾಡಿ ನಾವು ಹೋಗೋದು. ಈಗ ನಾವು ಮೊದಲು ರೀಚ್ ಆಗ್ತಾ ಇದ್ದೀವಿ. ಈಗ ನಾವು ಡೀಸೆಲ್ ಬಿಡಿಸ್ತಾ ಇದ್ದೀವಿ. ಟೈಮು 8:30 ಆಗಿದೆ.
ದೋಸ್ತ್, ಕೆಲವೊಂದು ಕೆಲಸದ ಬಗ್ಗೆ, ಕೆಲವೊಬ್ರು ವ್ಯಕ್ತಿ ಬಗ್ಗೆ ಎಲ್ಲಿ ಮಾತಾಡಬೇಡ. ನೀ ವರ್ಷಾಂಗಟ್ಲೆ ದುಡ್ದಷ್ಟು ದುಡ್ಡ ನಾವು 3 ತಿಂಗಳದಾಗ ದುಡಿತೀವಿ.
ಏನಂತ ತಿಳಿದಿ ಡ್ರೈವರ್, ಗುಣದಾಗ ಅಪ್ಪಟ ಬಂಗಾರ, ರೈತ ಸಾಕಿದ ಟೈಗರ್, ಸೋಲ ಇಲ್ಲದ.
ಕೋಲಾರ್ ಬೀಚ್ ಸ್ಟಾರ್ಟ್. ಜಸ್ಟ್ ನಾವು ಕೋಲಾರ ಬೀಚ್ ಮೇಲಿದ್ದೀವಿ.
ಓ ಸತ್ತಾಗ ಚುನಿಮುರಿ ಹಾರ್ಸ, ಭಜನಾಗ ಮ್ಯಾಲ ಕರ್ಸ, ಬರೇ ಮೋಸ, ಬರೇ ಮೋಸ ಮನ ಕೊಟ್ಟ.
ಅಪ್ಪ, ಮೀನಿನ ವಾಸ ಏನೋ ಆಯ್ತಾ, ಫುಲ್ ಮೀನಿನ ವಾಸಪ್ಪ ಇಲ್ಲಿ. ಸೊ ಮೇಲೆ ಊಟ ಮಾಡಿದೆ ನಾನು. ಈ ಥರ ನೋಡಿ. ಸಿಹಿಯಾದ ಊಟ ನಮ್ಮ ಕೋಲಾರದಲ್ಲಿ. ಬಸವನ ಬಾಗೇವಾಡಿ ರೀಚ್ ಆಗಿದ್ದೀವಿ.
In 600 meters, turn right.
Time ಬರೋಬ್ಬರಿ ಬಂದು 11:41 ಆಗಿದೆ.
Take the next left, then turn right.
ಇದೆ ನೋಡಿ ಬಸವನ ಬಾಗೇವಾಡಿ. ಸಾರಿ ಫ್ರೆಂಡ್ಸ್, ಮೊಬೈಲ್ ಚಾರ್ಜ್ ಇಲ್ಲ ಕಾರಣಕ್ಕಾಗಿ ಅನ್ಲೋಡ್ ಮಾಡಲು ವಿಡಿಯೋ ಮಾಡಲಿಲ್ಲ. ಈಗ ಟೈಮ್ ಬಂದು ಬರೋಬ್ಬರಿ ರಾತ್ರಿ 2 ಆಗಿದೆ. ಈಗ ನಾವು ಮನೆಗೆ ಹೊಂಟಿದ್ದೀವಿ. ಈ ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.